ನಮಸ್ಕಾರ ಸ್ನೇಹಿತರೆ, ನಾವು ಭಯಪಡಬೇಕಾಗಿರುವುದು ನಮ್ಮನ್ನು ಸೃಷ್ಟಿ ಮಾಡಿದ ಭಗವಂತನಿಗೆ ಮಾತ್ರ, ನಮ್ಮ ಕಣ್ಣಿಗೆ ಕಾಣದ ಹಾಗೆ ಕೆಟ್ಟದಾಗಿ ಮಾತನಾಡುವ ಜನಗಳಿಗಲ್ಲ. ಒಳ್ಳೆಯ ಸಂಬಂಧಗಳಿಗೆ ಬೆಲೆ ಕೊಡಿ ಹಾಗೂ ಪ್ರೀತಿ ಹಂಚಿ ಉಳಿಸಿಕೊಳ್ಳಿ. ಕೆಟ್ಟ ಸಂಬಂಧವನ್ನು ಮೌನವಾಗಿಯೇ ಇದ್ದು ದೂರ ತಳ್ಳಿಬಿಡಿ. ಯಾರಾದರೂ ನಿಮ್ಮನ್ನು ಅವಮಾನಿಸಿದರೆ ಹೆದರಬೇಡಿ, ಏಕೆಂದರೆ ಕೆಲವರಿಗೆ ನಿಮ್ಮ ಒಳ್ಳೆಯತನದ ಅರಿವಿರುವುದಿಲ್ಲ. ಅವರು ವಜ್ರವನ್ನು ಗಾಜು ಎಂದುಕೊಂಡಿರುತ್ತಾರೆ. ನೀವು ಯಶಸ್ಸನ್ನು ಸಾಧಿಸಲು ದೇಹ ದುರ್ಬಲವಾಗಿದ್ದರೆ ಬುದ್ಧಿವಂತಿಕೆ ಮತ್ತು ಕಾರ್ಯಸಾಧನೆಯ ಸಾಮರ್ಥ್ಯ ಇದ್ದರೆ ಸಾಕು, ನೀವು ಏನಾದರೂ ಸಾಧಿಸಬಹುದು. ನೀವು ಸಂತೋಷದಿಂದಿರುವುದೇ ನಿಮ್ಮ ಶತ್ರುಗಳಿಗೆ ಕೊಡುವ ದೊಡ್ಡ ಶಿಕ್ಷೆ. ಮನುಷ್ಯನಿಗೆ ಅಹಂಕಾರ ಬರಲು ಕಾರಣವಾದ ವಿಷಯಗಳೆಂದರೆ ರೂಪ, ಯೌವನ, ಅಧಿಕಾರ, ಸಂಪತ್ತು ಹಾಗೂ ಖ್ಯಾತಿ. ಇವೆಲ್ಲವೂ ಯಾವತ್ತಿಗೂ ಶಾಶ್ವತವಲ್ಲ ಎಂಬುದು ನಮಗೆ ತಿಳಿದಿದೆ. ಇವೆಲ್ಲವೂ ಶಾಶ್ವತವಲ್ಲ ಎಂಬುವ ಅರಿವು ನಮಗಿದ್ದಾಗ ಮಾತ್ರ ಆಗ ಅವರು ಮೃದುವಾಗಿ ವರ್ತಿಸುತ್ತಾರೆ ಹಾಗೂ ವಿನಯವಂತರಾಗಿ ಬದಲಾಗುತ್ತಾರೆ. ಸಹನೆ ಇಲ್ಲದ ಹೆಂಡತಿ, ಸಂಪಾದನೆ ಇಲ್ಲದ ಗಂಡ, ಮಾತು ಕೇಳದ ಮಕ್ಕಳು ಸುಖ ಸಂಸಾರದ ಶತ್ರುಗಳು. ತಾನಾಗಿ ಬಂದದ್ದನ್ನು ಸ್ವೀಕರಿಸಿ, ತಿರಸ್ಕರಿಸಬೇಡಿ. ನಿಮಗೆ ಕೊಡಬೇಕಾದದ್ದನ್ನು ಭಗವಂತ ಕೊಟ್ಟೇ ಕೊಡುತ್ತಾನೆ. ಮನುಷ್ಯ ತಾನು ಮಾಡುವ ಕೆಲಸಗಳಿಂದ ಶ್ರೇಷ್ಠನಾಗುತ್ತಾನೆಯೇ ಹೊರತು ತನ್ನ ಹುಟ್ಟಿನಿಂದಲ್ಲ. ಜೀವನದಲ್ಲಿ ಈ ಐದನ್ನು ನೆನಪಿಡಿ. ಕನ್ನಡಿ ಸುಳ್ಳು ಹೇಳುವುದಿಲ್ಲ, ಜ್ಞಾನ ಭಯಪಡುವುದನ್ನು ತಡೆಯುತ್ತದೆ, ಸತ್ಯ ಶಕ್ತಿಯನ್ನು ತುಂಬುತ್ತದೆ, ಪ್ರೇಮ ದ್ವೇಷಿಸುವುದನ್ನು ಮರೆಸುತ್ತದೆ, ವಿಶ್ವಾಸ ದುಃಖವನ್ನು ದೂರ ಮಾಡುತ್ತದೆ. ಅತಿ ದೊಡ್ಡ ಗುರುಮಂತ್ರವೆಂದರೆ ಯಾವುದೇ ಕಾರಣಕ್ಕೂ ಬೇರೆಯವರೊಂದಿಗೆ ಹಂಚಿಕೊಳ್ಳದೇ ಇರುವುದು. ಇಲ್ಲವಾದರೆ ನಿಮ್ಮ ಸಮಾಧಿಯನ್ನು ನೀವೇ ತೋಡಿಕೊಳ್ಳುತ್ತೀರಿ. ಮುಟ್ಟಿ ಕೆಟ್ಟವನು ಇಂದ್ರ, ಮುಟ್ಟದೆ ಕೆಟ್ಟವನು ರಾವಣ, ಹೇಳಿ ಕೆಟ್ಟವನು ವಿಶ್ವಾಮಿತ್ರ, ಹೇಳದೆ ಕೆಟ್ಟವನು ಹರಿಶ್ಚಂದ್ರ, ಕೊಟ್ಟು ಕೆಟ್ಟವನು ಕರ್ಣ, ಕೊಡದೆ ಕೆಟ್ಟವನು ದುರ್ಯೋಧನ. ನೀನು ಏನೇ ಮಾಡಿದರೂ ಈ ಪ್ರಪಂಚ ನಿನ್ನನ್ನು ಕೆಟ್ಟವನು ಎನ್ನುತ್ತದೆ. ಆದರೆ ಬೇರೆ ಯಾರಿಗೂ ನೋವು ಕೊಡದೆ ನಿನ್ನ ಪಾಡಿಗೆ ನೀನಿದ್ದು ಜೀವಿಸಿದರೂ ಈ ಪ್ರಪಂಚ ಏನಾದರೊಂದು ಅನ್ನುತ್ತಲೇ ಇರುತ್ತದೆ. ಸಂಬಂಧ ಕಡಿದು ಹೋದರೂ ಸಹ ನಿಜವನ್ನೇ ಹೇಳಿ, ಸುಳ್ಳು ಹೇಳಿ ನಂಬಿಕೆಯನ್ನು ಮಾತ್ರ ಕಳೆದುಕೊಳ್ಳಬೇಡಿ. ತುಂಡಾದ ಸಂಬಂಧ ಎಂದಾದರೂ ತಿರುಗಿ ಒಂದಾಗಬಹುದು, ಆದರೆ ಕಳೆದು ಹೋದ ನಂಬಿಕೆ ತಿರುಗಿ ಬರುವುದಿಲ್ಲ. ಸಮಯ ಬರುವವರೆಗೂ ಮಾತ್ರ ಸುಳ್ಳು ಪ್ರಭಾವವಾಗಿರುತ್ತದೆ. ಸಮಯ ಬಂದ ನಂತರ ಸತ್ಯದ ಪ್ರಭಾವಕ್ಕೆ ಸುಳ್ಳು ಸತ್ತು ಹೋಗುತ್ತದೆ. ಪ್ರತಿಯೊಂದು ವಸ್ತುವಿಗೂ ಬೆಲೆ ಕಟ್ಟುವಷ್ಟು ಸಿರಿವಂತನಾಗು, ಆದರೆ ಪ್ರತಿಯೊಬ್ಬರ ಕಷ್ಟ ಭಾವನೆಗಳಿಗೆ ಬೆಲೆ ಕೊಡದಷ್ಟು ಬಡವನಾಗಬೇಡ.
ಕೈಯಲ್ಲಾಗದ ಶತ್ರುವಿನ ಆಯುಧವೆಂದರೆ ನಿಮ್ಮ ಬಗ್ಗೆ ಅಪಪ್ರಚಾರ ಮಾಡುವುದು. ಅವರು ಮಾಡಿದ್ದು ಅವರೇ ಅನುಭವಿಸುತ್ತಾರೆ. ಅದು ಒಳ್ಳೆಯದ್ದೇ ಆಗಿರಲಿ, ಕೆಟ್ಟದ್ದೇ ಆಗಿರಲಿ, ನಾವು ಯಾರಿಗೂ ಕೆಟ್ಟದ್ದು ಬಯಸದೆ ಸುಮ್ಮನಿದ್ದು ಕಾದು ನೋಡಬೇಕು. ಕಬ್ಬಿಣವನ್ನು ಯಾರೂ ನಾಶ ಮಾಡಲು ಸಾಧ್ಯವಿಲ್ಲ, ಆದರೆ ಅದರೊಳಗಿನ ತುಕ್ಕು ಮಾತ್ರ ಅದನ್ನು ನಾಶ ಮಾಡಬಲ್ಲದು. ಹಾಗೆಯೇ ಒಬ್ಬ ವ್ಯಕ್ತಿಯನ್ನು ಬೇರೊಬ್ಬರು ನಾಶ ಮಾಡಲು ಸಾಧ್ಯವಿಲ್ಲ. ಆ ವ್ಯಕ್ತಿಯ ಮನಸ್ಥಿತಿಯೇ ಅವನನ್ನು ನಾಶ ಮಾಡಲು, ಉದ್ಧಾರ ಮಾಡಲು ಕಾರಣವಾಗುತ್ತದೆ. ಓದುವವನು ಮೂರ್ಖನಾಗಿರುವುದಿಲ್ಲ, ಜಪ ಮಾಡುವವನಿಗೆ ಪಾಪದ ಭಯ ಇರುವುದಿಲ್ಲ, ಮೌನವಾಗಿರುವವನಿಗೆ ಜಗಳದ ಭಯವಿಲ್ಲ, ಯಾವಾಗಲೂ ಎಚ್ಚರಿಕೆಯಿಂದ ಇರುವವನಿಗೆ ಭಯದ ಭೀತಿಯೇ ಇರುವುದಿಲ್ಲ. ನಿಮಗೆ ಮೋಸ ಮಾಡಿದವರನ್ನು ಕ್ಷಮಿಸುವಷ್ಟು ಮನಸ್ಸಿರಬೇಕು, ಆದರೆ ಅವರನ್ನೇ ಮತ್ತೆ ಮತ್ತೆ ನಂಬುವಷ್ಟು ಮೂರ್ಖರಾಗಬಾರದು. ತಾಳ್ಮೆ ಮತ್ತು ಮೌನ ತುಂಬ ಶಕ್ತಿಶಾಲಿ. ತಾಳ್ಮೆ ಮಾನಸಿಕವಾಗಿ ಗಟ್ಟಿಗೊಳಿಸಿದರೆ ಮೌನ ಭಾವನಾತ್ಮಕವಾಗಿ ಗಟ್ಟಿಗೊಳಿಸುತ್ತದೆ. ಅಂಗೈಯಲ್ಲಿ ಅದೃಷ್ಟದ ರೇಖೆಯನ್ನು ಹುಡುಕುವ ಬದಲು ದುಡಿಯುವ ದಾರಿಯನ್ನು ಹುಡುಕಿದರೆ ಬದುಕು ಬದಲಾಗುತ್ತದೆ. ನಾವು ಕಟ್ಟಿಸಿದ ಮನೆಯಲ್ಲಿ ನಮಗೆ ಜಾಗವಿರುವುದಿಲ್ಲ. ಇದೇ ಜೀವನ. ನಾವು ಸತ್ತ ನಂತರ ನಮ್ಮವರೇ ನಮ್ಮನ್ನು ಮುಟ್ಟಿದ್ದಕ್ಕೆ ಸ್ನಾನ ಮಾಡದೆ ಮನೆಗೆ ಕಾಲಿಡುವುದಿಲ್ಲ. ಹೀಗಿರುವಾಗ ಈ ಅಹಂಕಾರ, ದೊಡ್ಡತನ ತೋರಿಸುವುದರಲ್ಲಿ ಅರ್ಥವೇನಿದೆ? ಬಲವಂತವಾಗಿ ಯಾರನ್ನು ನಿಮ್ಮ ಜೀವನದಲ್ಲಿ ಉಳಿಸಿಕೊಳ್ಳುವ ಪ್ರಯತ್ನ ಮಾಡಬೇಡಿ. ಇಷ್ಟ ಇದ್ದವರು ಅದೆಷ್ಟೇ ಕಷ್ಟ ನೋವು ಬಂದರೂ ನಿಮ್ಮ ಜೊತೆ ಇದ್ದೇ ಇರುತ್ತಾರೆ. ಇಲ್ಲದವರು ಅವರ ಅನುಕೂಲಕ್ಕೆ ತಕ್ಕಂತೆ ಸುಳ್ಳು ಹೇಳಿ ದೂರವಾಗುತ್ತಾರೆ. ಧನ್ಯವಾದಗಳು ಸ್ನೇಹಿತರೆ.